ಪ್ರಭಾರೆ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಅಧಿಕಾರ ವಹಿಸಿಕೊಂಡ ಪಿ.ಸ್ವಾಮಿಗೌಡ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿ ಬರಮಾಡಿಕೊಂಡ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಶೇಖರ ಮತ್ತು ಪದಾಧಿಕಾರಿಗಳು.
ನೇಮಕವಾಗಿ ಆಗಮಿಸಿದ್ದಾರೆ. ನಂತರ ದಿನಾಂಕ 7-8-2024ರಿಂದ ಪ್ರಸ್ತುತ ಪ್ರಭಾರಿ ತಾಲೂಕು ಅಕ್ಷರ ದಾಸೋಹ ಇಲಾಖೆಯ ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸಿ.
ಶಿಕ್ಷಕನಾಗಿ 9-12-1994ರಲ್ಲಿ ಸೇವೆಗೆ ಸಲ್ಲಿಸಿದೆ, ಸೇವೆಗೆ ಸೇರ್ಕೊಂಡೆ. 94ರಿಂದ 2001ರವರೆಗೆ, ಅಂದ್ರೆ 5 ವರ್ಷ 2 ತಿಂಗಳು 13 ದಿವಸಗಳ ಕಾಲ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ, ಅದೇ ತಾಲೂಕಿನಲ್ಲಿ ಪರೀಕ್ಷೆಯನ್ನ ಬರೆದು ಶಿಕ್ಷಣ ಸಂಯೋಜಕರಾಗಿ ಸುಮಾರು 10 ವರ್ಷಗಳ ಕಾಲ ರಾಮನಾಥಪುರದ ಹೋಬಳಿಯಲ್ಲಿ ಮತ್ತು ಕೊಣನೂರು ಹೋಬಳಿಯಲ್ಲಿ ಕೆಲಸವನ್ನು ನಿರ್ವಹಿಸಿದೆ. ಅದರ ಜೊತೆಯಲ್ಲಿ ನನ್ನ ಕೆಲಸ ಶಿಕ್ಷಣ ಇಲಾಖೆಗಿಂತ ಕಂದಾಯ ಇಲಾಖೆಯಲ್ಲಿ ಸೇವೆ ಜಾಸ್ತಿ. ರಿಟರ್ನಿಂಗ್ ಆಫೀಸರ್ ಆಗಿ, ARO ಆಗಿ ಕೆಲಸವನ್ನು ನಿರ್ವಹಿಸಿದೆ. ತದನಂತರ ಮಾನ್ಯ ಮಾರುತಿ ಸರ್ ಅವರು DSERT ಅವ್ರನ್ನ ನೆನ್ಕೊಳ್ಬೇಕು. ನನ್ನ ಪೂಜ್ಯ ಗುರುಗಳಾದಂಥ ಬೆಂಗಳೂರು ನಾರ್ತ್ ಅಲ್ಲಿರುವಂತಹ ಉಪನಿರ್ದೇಶಕರಾದ KB ನಿಂಗರಾಜಪ್ಪನವ್ರನ್ನ ನೆನ್ಕೊಳ್ಬೇಕು. ಹಾಗೇನೆ ಶಿವಮದಪ್ಪ ಸಾಹೇಬ್ರನ್ನ ನೆನ್ಕೊಳ್ಬೇಕು. ಇವರ ಒಂದು ಸಹಕಾರ, ಸಲಹೆ, ಮಾರ್ಗದರ್ಶನದಿಂದ ಅವರ ಹಾಕೊಟ್ಟಂತ ದಾರಿಯಿಂದಲೇ ನಾನು ನಡ್ಕೊಂಡು ಬಂದಿದ್ದೇನೆ. ಮತ್ತು 11 ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ. ಅದಕ್ಕಿಂತ ಮುಂಚೆ ರಾಮರಾಜ ಸಾಹೇಬ್ರವರು ಮೈಸೂರು ತಾಲೂಕಿನ BO ಆಗಿದ್ರು. ನಾನು ಪಿರಿಯಾಪಟ್ಟಣದಿಂದ ಹೋದ ತಕ್ಷಣ ಸ್ವಾಮಿಗಳ ಚೆನ್ನಾಗಿ ಕೆಲಸ ಮಾಡ್ತಾನೆ, ಅವ್ನು ಡೆಪ್ಯುಟೇಷನ್ ಹಾಕೊಳ್ಳಿ ಅಂತ ಹೇಳಿದ್ರು. ಅಲ್ಲೂ ಕೂಡ ಪ್ರಭಾರಿ ಕೆಲಸವನ್ನು ನಾನು ನಿರ್ವಹಿಸಿದೆ. ಜೊತೆಗೆ ಅಕ್ಷರದಾಸೋಹ ಕಾರ್ಯಕ್ರಮವನ್ನು ಕೂಡ ನಾನು ಪಿರಿಯಾಪಟ್ಟಣದಲ್ಲಿ ಸುಮಾರು 4 ತಿಂಗಳುಗಳ ಕಾಲ ಕೆಲಸ ಮಾಡಿದ್ದೇನೆ. ಅದರಿಂದ ನನಗೆ ಒಡನಾಟ, ನನ್ನ ಶಿಕ್ಷಕ ಬಂಧುಗಳು, ನನ್ನ ಸಹೋದ್ಯೋಗಿಗಳು, ಬಹುಶಃ ಪಿರಿಯಾಪಟ್ಟಣದ 40% ನನ್ನ ಶಿಕ್ಷಕ ವೃಂದದವರು ಇಲ್ಲಿದ್ದಾರೆ. ಅದೊಂದು ಹೆಮ್ಮೆ ಆಗುತ್ತೆ. ನನ್ನ ಟೀಚರ್ಸ್, ನಾನು ಪಾಠ ಹೇಳ್ಕೊಟ್ಟಂತ ಸ್ಟೂಡೆಂಟ್ಗಳೇ ಇಲ್ಲಿ ಒಂದು 10ರಿಂದ 15 ಜನ ಇದ್ದಾರೆ ಮತ್ತು ಇಡೀ ಡಾಕ್ಟರ್ಸ್ಗಳಾಗಿದ್ದಾರೆ. ಆದ್ರೆ ನಾನು ಸುಮಾರು 29 ವರ್ಷ, ಇನ್ನು ಡಿಸೆಂಬರ್ 9 ಬಂದ್ರೆ 30 ವರ್ಷ ಸೇವೆ ಆಗುತ್ತೆ. ಇನ್ನೊಂದು 2 ವರ್ಷ ನಾನು ಪ್ರದೀಪ್ ಸರ್ ಅವ್ರನ್ನ ನೆನ್ಕೊಳ್ಬೇಕೀಗ. ಅವ್ರು ಕಂಪ್ಯೂಟರ್ ಜ್ಞಾನಿ, ನಮ್ಗೆ ಕಂಪ್ಯೂಟರ್ ಹೆಬ್ಬೆಟ್ಟು ನಾವು. ಅವ್ರ ಕಂಪ್ಯೂಟರ್ ಜ್ಞಾನಿ, ನಾವು ಕಂಪ್ಯೂಟರ್ ಹೆಬ್ಬೆಟ್ಟು. ನಮ್ದೆಲ್ಲ ಮ್ಯಾನ್ಯುವಲ್ ಕೆಲಸಗಳು. ಏನಂತ ಹೇಳಿದ್ರೆ ಫೋನ್ ಮುಖಾಂತರ ತಗೊಳ್ಳೋದು, ಮಾಹಿತಿ ಕೊಡೋದು, ಇದೆಲ್ಲ ನಡ್ಕೊಂಡು ಹೋಗ್ತೀನಿ. ನನ್ನ ಶಿಕ್ಷಕರು ಆರಾಮಾಗಿದ್ರೆ ನಾನು ಕೂಡ ಆರಾಮಾಗಿರ್ತೀನಿ. ಕಾರ್ಯವನ್ನ ಇಲಾಖೆಯ ನಿಯಮಾನುಸಾರ ನಾವೆಲ್ಲ ಮಾಡ್ಬೇಕಾಗ್ತದೆ. ಇಲ್ಲಿ ಹಿಂದೆ ಇತ್ತು ಹಸಿದ ಹೊಟ್ಟೆ, ಹರಕಲು ಬಟ್ಟೆ, ಕೈಯಲ್ಲಿ ಸ್ಲೇಟು ಬಳಪ, ಹಿಂದೆ ಇದ್ದಿದ್ದು.
ಹಸಿದ ಹೊಟ್ಟೆ, ಅರಕಲು ಬಟ್ಟೆ, ಕೈಯಲ್ಲಿ ಸ್ಲೇಟು ಬಳಪ. ಇಂದು ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಕೈಯಲ್ಲಿ ಲ್ಯಾಪ್ಟಾಪ್. ಅಂದ್ರೆ ಆ ಸ್ಥಿತಿಗೆ ನಾವು ಇವತ್ತು ಬದಲಾವಣೆ ಆಗಿದ್ದೀವಿ. ತಂತ್ರಗಾರಿಕೆಯಲ್ಲಿ ನಾವು ಹೆಚ್ಚು ಹೆಚ್ಚು ಜ್ಞಾನವನ್ನು ಪಡ್ಕೊಳ್ಬೇಕಾಗಿದೆ. ಆದ್ರೆ ನಾನು ಪಡ್ಕೊಂಡ್ರೆ ಉಪಯೋಗ ಆಗಲ್ಲ. ನನ್ಗಿರೋದು ಇನ್ನೊಂದು 32 ತಿಂಗಳು. ನಾನು ಇದರಲ್ಲೂ ಪ್ರಭಾರ ಇದು, ಯಾರು ಬಂದ್ರೆ ನಾಳೆನೇ ಕೂಡ ನಾನು ಅದನ್ನು ಬಿಟ್ಕೊಡ್ಲಿಕ್ಕೆ ತಯಾರಿದ್ದೇನೆ. ಆದ್ರೆ ಇದನ್ನ ಆಕಸ್ಮಿಕವಾಗಿ ಬಂದಂಥದ್ದು, ಯಾವುದೇ ಬಂದ್ರು ನಾನು ಬಿಡ್ತಿರ್ಲಿಲ್ಲ, ಬಿಡೋದಿಲ್ಲ. ನಾನು ಯಾವ್ದು ಬಂದ್ರು ಮಾಡ್ತೀನಿ ಅಂತೀನಿ. ಏನಕ್ಕೆ ಅಂದ್ರೆ ಅದರ ಒಂದು ಹುಮ್ಮಸ್ಸು ನಮ್ಮ ಶಿಕ್ಷಕರೇ ಕಾರಣ. ನನಗೆ ಹೆಡ್ ಮಾಸ್ಟರ್ ಆಗೋ ಕೂಡ ಬರೋಕೆ ಇಂಟ್ರೆಸ್ಟ್ ಇರಲಿಲ್ಲ. ನನಗೆ ಪಾಠ ಮಾಡ್ಕೊಂಡೇ ಹೋಗ್ಬೇಕು. ನನಗೆ 14 ಸೆಕ್ಷನ್ ಇತ್ತು ಇಲ್ವಾಲ್ದಲ್ಲಿ. ನನಗೆ ಪ್ರತಿನಿತ್ಯ 6ರಿಂದ 8 ಪೀರಿಯಡ್ ಪಾಠ ಬರ್ತಿತ್ತು. ಒಂದು ತರಗತಿಯ ಶಿಕ್ಷಕನಾಗೂ ಕೂಡ ಕೆಲಸ ಮಾಡಿದ್ದೇನೆ. 125ಕ್ಕೆ 125 ಅಂಕಗಳನ್ನ ತರಿಸ್ಬೇಕು ಅಂತ ಚಾಲೆಂಜ್ ಮಾಡಿ ಮಕ್ಕಳಿಗೆ ನಾನು ಬೋಧನೆಯನ್ನು ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ರಾಜಿ ಆಗಿಲ್ಲ, ಪಾಠ ಮಾಡೋದ್ರಲ್ಲಿ ರಾಜಿ ಆಗಿಲ್ಲ. ನನ್ನ ಸಹೋದ್ಯೋಗಿಗಳಲ್ಲಿ ಒಬ್ಬರಾದಂಥವ್ರು ಇವತ್ತು ಉಪಪ್ರಾಚಾರ್ಯರು ಪ್ರಭಾ ಮೇಡಮ್ ಅವರು ಇವತ್ತು BO ಆಗಿ ಪ್ರಮೋಷನ್ ಅಲ್ಲಿ ಇದ್ದಾರೆ. ಅವರು ನನಗೆ ಮುಖ್ಯೋಪಾಧ್ಯಾಯರಾಗಿ ಅವರ ಮಾರ್ಗದರ್ಶನವನ್ನು ಕೂಡ ನನಗೆ ಕೊಟ್ಟಿದ್ದಾರೆ.
ಮಾಡಿ ಮೀಟಿಂಗ್ ಮಾಡಿದ್ರು, ಅದಕ್ಕೊಂದು 350-400 ಜನ ಟೀಚರ್ಸ್ ಬಂದಿದ್ರು. ಅದಾದ ನಂತರದಲ್ಲಿ ತರಾತುರಿಯಲ್ಲಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿಂದ ನಾವು ಕೂಡ ಶಿಕ್ಷಕರನ್ನ ಅವ್ರದೇ ಆದ ನಮ್ಗೇನೋ ಸಂಘ ಸಂಸ್ಥೆಯವ್ರಿಗೆ ಮನೆ ಮಠ ಏನು ಇಲ್ಲ ಅಂತ ನೀವು ಅನ್ಕೊಂಡ್ಬಿಟ್ಟಿದ್ದೀರಿ. ನಾವು ಟೀಚರ್ಸ್ ಹಂಗ ಅನ್ಕೊಳಕ್ಕಾಗಲ್ಲ, ಸಂಘದವ್ರಿಗೆ ಮಾಡೋ ಕೆಲಸ ಇದೇ ಕೆಲಸ ಮಾಡ್ತಾರೆ ಅಂತ ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಟೀಚರ್ಸ್ ನಾವು ಅನ್ಕೊಳಕ್ಕಾಗಲ್ಲ, ಅವ್ರದೇ ಆದ ಸಂಸಾರ ಜಂಜಾಟದಲ್ಲಿ ಅವ್ರು ಇರೋದ್ರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಕ್ಕಾಗಿಲ್ಲ. ಬಂಧುಗಳೇ, ಇವತ್ತು ಒಂದು ಪ್ರಮುಖವಾದ ಒಂದು ಕಾರ್ಯವನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂಘ ಯಾವತ್ತೂ ಕೂಡ ಮಾಡ್ತದೆ. ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡಿದಂತ ಯಾವುದೇ ಅಧಿಕಾರಿಗಳು ವರ್ಗಾವಣೆ ಆಗೋದಾಗ ಅವರು ಅತ್ಯಂತ ಪ್ರೀತಿಯಿಂದ ಸನ್ಮಾನಿಸಿ ಕಳಿಸುವಂತ ಕಾರ್ಯವನ್ನ ಮಾಡ್ತದೆ. ಯಾಕೆಂದ್ರೆ ಅವರು ನಮ್ಮ ಜೊತೆ ಇರುವಷ್ಟು ದಿನಗಳಲ್ಲಿ ನಮಗೆ ಅತ್ಯುತ್ತಮ ಮಾರ್ಗದರ್ಶನವನ್ನ ಮಾಡಿರ್ತಾರೆ. ಅಷ್ಟೊಂದು ಮಾರ್ಗದರ್ಶನ ಪಡ್ಕೊಂಡು, ಅಷ್ಟೊಂದು ಅವರಿಂದ ಉಪಯೋಗವನ್ನು ಪಡ್ಕೊಂಡು ಅವರು ಬೇರೆ ಕಡೆ ವರ್ಗಾವಣೆ ಹೋಗುವಂತ ಸಂದರ್ಭದಲ್ಲಿ ಅವ್ರನ್ನ ನಾವು ಪ್ರೀತಿಯಿಂದ ಕಳಿಸ್ಕೊಡ್ಲಿಲ್ಲ ಅಂದ್ರೆ, ಓ ಹಾಗಾದ್ರೆ ನಾನು ಹುದ್ದೆಯಲ್ಲಿದ್ದೀನಿ ಅಂತ ಅವ್ರು ನನ್ನನ್ನು ಈ ರೀತಿ ನೋಡ್ಕೊಂಡ್ರ ಅಂತಕ್ಕಂಥ ಮನೋಭಾವನೆ ಯಾರ ಅಧಿಕಾರಿಗಳು ವರ್ಗಾವಣೆ ಆಗಿ ಹೋಗ್ತಾರೋ ಅವರಲ್ಲಿ ಬರಬಾರ್ದು. ಅವ್ರಿಗೆ ಚಿನ್ನದ ಉಂಗುರವನ್ನು ಹಾಕಿ ಅತ್ಯಂತ ಪ್ರೀತಿಯಿಂದ ನೀವು ನಮ್ಮ ತಾಲೂಕಿನಲ್ಲಿ ಇರುವಷ್ಟು ದಿನ ನನ್ನೆಲ್ಲರನ್ನೂ ಕೂಡ ಅತ್ಯಂತ ಚೆನ್ನಾಗಿ ನೋಡ್ಕೊಂಡಿದ್ದೀರಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಅವ್ರನ್ನ ಪ್ರೀತಿಯಿಂದ ಬೀಳ್ಕೊಡ್ತೀವಿ. ಯಾರೇ ಉನ್ನತ ಮಟ್ಟದ ಅಧಿಕಾರಿಗಳು BRC ಇರ್ಬೋದು, ಮಿಡ್ ಡೇ ಮೀಲ್ AD ಇರ್ಬೋದು, ಇಂಥವ್ರು ವರ್ಗಾವಣೆ ಹೋದಾಗಲೂ ಕೂಡ ನಮ್ಮೆಲ್ಲಾ ಶಿಕ್ಷಕ ವೃಂದದವರ ಸಹಕಾರದೊಂದಿಗೆ ಈ ಒಂದು ಬೀಳ್ಕೊಡುವ ಸತ್ಸಂಪ್ರದಾಯವನ್ನ ನಾವು ಇಟ್ಕೊಂಡು ಬಂದಿದ್ದೀವಿ. ಆ ಒಂದು ಸತ್ಸಂಪ್ರದಾಯವನ್ನ ಮುಂದಿನ ದಿನಗಳು ಕೂಡ ಅದನ್ನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಇನ್ನ ಪ್ರದೀಪ್ ಕುಮಾರ್ ಸರ್ ಅವ್ರಿಗೆ ವಿಶೇಷವಾಗಿ ಯಾಕೆ ಸನ್ಮಾನ ನಾವು ಮಾಡ್ಲೇಬೇಕು ಸಂಘದಿಂದ ಅಂದ್ರೆ, ನಮ್ಮ ಮತ್ತು ಸಂಘದ ಮತ್ತು ಪ್ರದೀಪ್ ಕುಮಾರ್ ಅವರ ಅವಿನಾಭಾವ ಸಂಬಂಧ ಅಷ್ಟರ ಮಟ್ಟಿಗಿದೆ. ಯಾಕೆಂದ್ರೆ ಹಲವಾರು ಅಧಿಕಾರಿಗಳನ್ನ ನೋಡಿದೀವಿ. ಸಂಘ ಅಂದಾಗ ಕೆಲವರು ಸಂಘದಲ್ಲೇ ಎತ್ಕಟ್ಟೋರು, ಸಂಘದವ್ರನ್ನ ನಮ್ಮ ಹತ್ರನೇ ಒಂಥರ ಮಾತಾಡೋರು. ಅದಕ್ಕೆ ನಮ್ಮಿಂದ ಮೇಲ್ಮಟ್ಟದ ಅಧಿಕಾರಿಗಳ ಹತ್ರ ಹೋಗಿ ಸಂಘದ ಬಗ್ಗೆ ಬೇರೆ ರೀತಿ ಮಾತಾಡುವಂತ ಕೆಲವು ಅಧಿಕಾರಿಗಳನ್ನು ಕೂಡ ನಾವು ನೋಡಿದ್ದೀವಿ. ಆದ್ರೆ ಪ್ರದೀಪ್ ಕುಮಾರ್ ಸರ್ ಅಲ್ಲಿ ಆ ರೀತಿ ಗುಣ ಇಲ್ಲ. ಒಂಥರ ಹಾಲಿನಂತ ಮನಸ್ಸು, ಎಲ್ಲರನ್ನೂ ಕೂಡ ಒಳ್ಳೆಯವರಾಗಿ ಕಾಣುವಂತ ಮನಸ್ಸು ಪ್ರದೀಪ್ ಕುಮಾರ್ ಸರ್ ಅಲ್ಲಿ ಇದೆ. ಈ ಸಂದರ್ಭದಲ್ಲಿ ಒಂದು ಚಿಕ್ಕ ಘಟನೆಯನ್ನ ನಾನು ನಿಮ್ಮೆಲ್ಲರ ಗಮನದಲ್ಲಿ ಯಾಕೆ ಕಚೇರಿಯನ್ನ ನಮ್ಮ BRC ಕೇಂದ್ರದ ಪಕ್ಕದಲ್ಲೇ ಇರ್ತಕ್ಕಂಥ ಶಾಲೆಯಲ್ಲಿ ಮಾಡಿದ್ರು ಅಂತ. ಆಕ್ಚುಲಿ ಅವ್ರು ನಿಜವಾದ ಕಚೇರಿ ಇರಬೇಕಾಗಿರೋದು ತಾಲೂಕು ಪಂಚಾಯತಿಯಲ್ಲಿ. ಆದ್ರೆ ನಾವೆಲ್ಲರೂ ಕೂಡ ಒತ್ತಡ ಹಾಕಿ ತಾಲೂಕು ಇಲ್ಲಿಗೆ, ಯಾಕೆಂದ್ರೆ ಶಿಕ್ಷಕರು ತಾಲೂಕು ಪಂಚಾಯತಿ ಗಂಟ ನಡ್ಕೊಂಡು ಹೋಗಕ್ಕಾಗಲ್ಲ, ಅಲ್ಲಿಗೆ ಮಾಹಿತಿಯನ್ನ ಕೊಡಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಕಚೇರಿಯನ್ನ ನಮ್ಮ BRC ಕೇಂದ್ರದ ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ತೀರಾ ಹತ್ರದಲ್ಲಿರ್ತಕ್ಕಂಥ BRC ಕೇಂದ್ರದ ಪಕ್ಕಕ್ಕೆ ಟ್ರಾನ್ಸ್ಫರ್ ಮಾಡ್ಸಾಯಿತು. ಮಾಡ್ಸಾದ್ಮೇಲೆ ಒಂದ್ 2 ವರ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು. ಕೆಲವರು ಒತ್ತಡ ಹಾಕಿದ್ರು, ಅವ್ರ ಕಾರ್ಯವೈಖರಿಯನ್ನ ನೋಡೋ ಇಲ್ಲ ಅವ್ರಿಗೆ ತೊಂದರೆ ಕೊಡ್ಬೇಕು ಅಂತಲೋ ಏನೋ ಗೊತ್ತಿಲ್ಲ, ಈ ಕಚೇರಿಯನ್ನ ಮತ್ತೆ ಶಿಫ್ಟ್ ಮಾಡಿ ತಾಲೂಕ್ ಪಂಚಾಯತಿಗೆ, ಇಲ್ಲಿ ಪ್ರದೀಪ್ ಕುಮಾರ್ ಯಾರನ್ನ ಕೂರ್ಸ್ಕೊಂಡು ಏನೇನೋ ಮಾತಾಡ್ತಾರೆ. ಸತ್ಯವಾಗ್ಲೂ ಕೂಡ ಅವ್ರು ಯಾವತ್ತೂ ಕೂಡ ಯಾವುದೇ ಶಿಕ್ಷಕರನ್ನು ಕೂರಿಸ್ಕೊಂಡು ಬೇರೆ ಯಾವ ಮಾತನ್ನು ಕೂಡ ಅವ್ರ ಕಚೇರಿಯಲ್ಲಿ ಮಾಡೋರು. ಕಚೇರಿಯಲ್ಲಿ ಅಷ್ಟೇ ಅಲ್ಲ, ಬೇರೆ ಕಡೆಯಲ್ಲೂ ಮಾತಾಡ್ತಿಲ್ಲ, ಮಾತಾಡಿಸೋ ಟೈಮು ಇಲ್ಲ, ಆ ಗುಣನೂ ಇಲ್ಲ ಅವರಲ್ಲಿ. ಆದ್ರೂ ಕೂಡ ಕೆಲವರು ಒತ್ತಡ ಹಾಕಿ ಈ ಕಚೇರಿಯನ್ನ ತಾಲೂಕ್ ಪಂಚಾಯತಿಗೆ ಶಿಫ್ಟ್ ಮಾಡಿಸ್ಬೇಕು ಅಂತ ಒತ್ತಡ ಹಾಕಿದ್ರು. ಆಗ ಪ್ರದೀಪ್ ಕುಮಾರ್ ಸರ್ ರೆಡಿ ಇದ್ರು ಹೋಗ್ಲಿಕ್ಕೆ, ಅವ್ರಿಗೇನಿಲ್ಲ. ಆದ್ರೆ ಶಿಕ್ಷಕರಿಗೆ ಸಮಸ್ಯೆ ಆಗ್ತಿದ್ದಲ್ಲಿ ಮಹಿಳಾ ಶಿಕ್ಷಕಿಯರು ತಾಲೂಕ್ ಪಂಚಾಯತಿಲಿ ಹಿಡಿದು ಮಾಹಿತಿ ಕೊಟ್ಬಿಟ್ಟು ಅಲ್ಲಿಂದ 2 ಕಿಲೋಮೀಟರ್ ನಡ್ಕೊಂಡು ಅವ್ರ ಮನೆಗೆ ಹೋಗೋದಿದೆಯಲ್ಲ, ಆ ವ್ಯವಸ್ಥೆ ಸರಿಯಾಗಲ್ಲ ಅಂತೇಳಿ ಮತ್ತೆ ನಾವು ಆಗ ಇದ್ದಂತ ಶಾಸಕರಾದಂತ ಸಾರಾ ಮಹೇಶ್ ಅವ್ರಿಗೆ ಒತ್ತಡ ಹಾಕಿಸಿ ಅದೇ ಕಚೇರಿಯನ್ನ ಅಲ್ಲೇ ಮುಂದುವರಿಸಲಿಕ್ಕೆ ನಾವು ಪ್ರಾಮಾಣಿಕವನ್ನ ಪ್ರಯತ್ನವನ್ನ ಮಾಡಿದ್ವು. ಪ್ರದೀಪ್ ಕುಮಾರ್ ಸರ್ ಕೂಡ ಅದಕ್ಕೆ ಕೈಜೋಡಿಸಿದ್ರು. ಅವ್ರು ಯಾಕೆ ಕೈಜೋಡಿಸಿದ್ರು ಅಂದ್ರೆ ಅವ್ರು ಶಿಫ್ಟ್ ಆಗಕ್ಕಲ್ಲ, ಅವ್ರು ಒಳ್ಳೆ ಫ್ಯಾನ್ ಇರ್ತಕ್ಕಂಥ ಒಳ್ಳೆ ರೂಮನ್ನ ಇದ್ರಲ್ಲಿ ಕೊಡಕ್ ತಯಾರಿದ್ರು.